ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಜೀವನದಲ್ಲಿ ಕೆಲ ಕ್ಷಣಗಳು ನಮ್ಮನ್ನು ಮುರಿಯುತ್ತವೆ, ಆದರೆ ಅದೇ ಕ್ಷಣದಲ್ಲಿ ಬಾಬಾ ನಮ್ಮ ಕೈ ಹಿಡಿಯುತ್ತಾರೆ. ಹಾಸನದ ಹತ್ತಿರದ ಒಂದು ಚಿಕ್ಕ ಊರಿನಲ್ಲಿ ಲಕ್ಷ್ಮಿ ಎಂಬ ಹೆಂಗಸು ಇದ್ದಳು. ಆಕೆ ಪ್ರತಿದಿನ ದುಡಿತದಲ್ಲೇ ಕಳೆದುಕೊಳ್ಳುತ್ತಿದ್ದಳು. ಆದರೆ ಹೃದಯದಲ್ಲಿ ಒಂದೇ ಮಾತು, ನನ್ನ ಬಾಬಾ ನನ್ನ ಬಿಟ್ಟು ಹೋಗುವುದಿಲ್ಲ. ದಿನಗಳು ಕಷ್ಟವಾಗುತ್ತಿದ್ದವು. ಮನೆಗೆ ಅನ್ನ ಇಲ್ಲದೆ ಅನ್ನ ಇಲ್ಲದ ದಿನಗಳು ಬಂದವು. ಆಕೆ ಬಾಬನ ಮುಂದೆ ಕುಳಿತು ಅತ್ತಳು, ಬಾಬಾ, ನಾನು ತಪ್ಪೇನೂ ಮಾಡಿಲ್ಲ, ಯಾಕೆ ನನ್ನ ಜೀವನ ಇಷ್ಟೊಂದು ಕಠಿಣ? ಆ ಕ್ಷಣ ಬಾಬಾ ಅವರ ಫೋಟೋ ಮುಂದೆ ಹೂವು ಬಿತ್ತು. ಲಕ್ಷ್ಮಿ ನಿಂತು ನೋಡಿದಳು. ಮನಸ್ಸಿಗೆ ಶಾಂತಿ ಹರಡಿತು. ಬಾಬಾ, ನೀವೇ ಕೇಳಿದ್ದೀರಾ ಅಂತ ಅತ್ತಳು. ಆ ರಾತ್ರಿ ಆಕೆಗೆ ಕನಸಿನಲ್ಲಿ ಬಾಬಾ ಬಂದರು. ಮುಗುಳ್ನಗುತ್ತಾ ಹೇಳಿದರು, ಮಗು, ನಂಬಿಕೆಯಿಂದಿರು, ನಿನ್ನ ಕಣ್ಣೀರಿನ ಪ್ರತಿಯೊಂದು ಹನಿ ನನಗೆ ಗೊತ್ತಿದೆ. ಬೆಳಗ್ಗೆ ಎದ್ದಾಕ್ಷಣ ಹೊಸ ಶಕ್ತಿ ಬಂದಂತಾಯಿತು. ಅದೇ ದಿನ ಆಕೆಗೂ ಹೊಸ ಕೆಲಸ ಸಿಕ್ಕಿತು. ಬಾಬಾ, ನೀವೇ ನನ್ನ ಬಾಯಲ್ಲಿ ಅನ್ನ ಹಾಕಿದ್ರಿ ಅಂತ ಕಣ್ಣೀರು ಹಾಕಿದಳು. ಆದರೆ ಬದುಕಿನ ಪರೀಕ್ಷೆ ಮುಗಿದಿರಲಿಲ್ಲ. ಒಂದು ದಿನ ಮಗುವಿಗೆ ಜ್ವರ ಬಂತು. ಆಸ್ಪತ್ರೆಯಲ್ಲಿ ಹಣ ಬೇಕಿತ್ತು. ಆಕೆ ಮತ್ತೆ ಬಾಬಾನ ಮುಂದೆ ಕುಳಿತುಕೊಂಡು ಹೇಳಿದಳು, ನನ್ನ ಕೈಯಲ್ಲಿ ಹಣ ಇಲ್ಲ ಬಾಬಾ, ಆದರೆ ನನ್ನ ಮನದಲ್ಲಿ ನೀವೇ ಇದ್ದೀರಾ. ಬೆಳಗ್ಗೆ ಬಾಗಿಲಲ್ಲಿ ಒಂದು ಕವರ್ ಇತ್ತು. ಅದರೊಳಗೆ ಐದು ಸಾವಿರ ಮತ್ತು ಚೀಟಿ ಇತ್ತು. ನಿನ್ನ ಕಷ್ಟ ಬಾಬಾ ಅವರಿಗೆ ಗೊತ್ತಾಗಿದೆ, ನಂಬಿಕೆಯಿಂದಿರು. ಲಕ್ಷ್ಮಿಯ ಕಣ್ಣೀರು ಈ ಬಾರಿ ಸಂತೋಷದ್ದು. ಬಾಬಾ, ನಿಜವಾಗಿಯೂ ನೀನೇ ಬಂದಿದ್ದೀಯಾ? ಆ ದಿನದಿಂದ ಜೀವನ ಬದಲಾಗಿತ್ತು. ಗಂಡನಿಗೂ ಕೆಲಸ ಸಿಕ್ಕಿತು. ಮಕ್ಕಳು ಚೆನ್ನಾಗಿ ಓದುತ್ತಿದ್ದರು. ಆಕೆ ಪ್ರತಿದಿನ ಬೆಳಗ್ಗೆ ದೀಪ ಹಚ್ಚಿ ಹೇಳುತ್ತಿದ್ದಳು, ನಂಬಿಕೆ ಇದ್ದರೆ ಬಾಬಾ ದೂರ ಇರೋದಿಲ್ಲ. ಆಕೆಯ ಮಾತು ಕೇಳಿ ಊರಿನ ಜನರು ಬಾಬಾ ಅವರನ್ನು ನಂಬತೊಡಗಿದರು. ಒಬ್ಬರು ಹೇಳುತ್ತಿದ್ದರು, ಅಮ್ಮ, ನಿನ್ನ ಮಾತು ಕೇಳಿದ್ರೆ ಮನಸ್ಸಿಗೆ ಶಾಂತಿ ಬರುತ್ತದೆ. ಆಕೆ ನಗುತ್ತಾ ಹೇಳುತ್ತಿದ್ದಳು, ನಾನು ಉಪದೇಶ ಕೊಡೋದಿಲ್ಲ, ಬಾಬಾ ಅವರ ಅನುಭವ ಹೇಳ್ತೀನಿ.
ಒಂದು ಸಂಜೆ ಲಕ್ಷ್ಮಿ ಶಿರಡಿಗೆ ಹೋದಳು. ಸಾಯಿ ದರ್ಶನ ಪಡೆದಳು. ಒಬ್ಬ ಅಜ್ಜಿ ಬಂದು ಒಬ್ಬರು ಅಜ್ಜಿ ಬಂದು ಬೂದಿ ಕೊಟ್ಟರು. "ಮಗು, ಇದನ್ನು ನಿನ್ನ ಮನೆಯ ದೀಪದಲ್ಲಿ ಹಾಕು, ನಿನ್ನ ಜೀವನ ಬೆಳಗುತ್ತದೆ." ಆಕೆ ತಿರುಗಿ ನೋಡಿದಾಗ ಆ ಅಜ್ಜಿ ಕಾಣಿಸಲಿಲ್ಲ. "ಬಾಬಾ, ನೀವೇನಾ ಮನೆಗೆ ಬಂದು ಬೂದಿಯನ್ನು ದೀಪದಲ್ಲಿ ಹಾಕಿದಳು. ಆ ದಿನದಿಂದ ಮನೆಯ ವಾತಾವರಣವೇ ಬದಲಾಗಿತ್ತು. ಶಾಂತಿ, ನೆಮ್ಮದಿ, ಪ್ರೀತಿ ಎಲ್ಲವೂ ಬಂದು ಸೇರಿದವು. ಆ ರಾತ್ರಿ ಕನಸಿನಲ್ಲಿ ಬಾಬಾ ಬಂದರು. "ಮಗು, ನಂಬಿಕೆ ಇರಲಿ, ಕತ್ತಲೆಯು ಬೆಳಕಾಗುತ್ತದೆ." ಅವಳು ಪ್ರತಿ ಗುರುವಾರ ಸಾಯಿ ಭಜನಾ ಆರಂಭಿಸಿದಳು. ಜನರು ಬರುತ್ತಿದ್ದರು, ಬಾಬಾನ ಕೃಪೆ ಅನುಭವಿಸುತ್ತಿದ್ದರು. ಲಕ್ಷ್ಮಿಯ ಬದುಕು ಈಗ ಒಂದು ಪಾಠವಾಗಿದೆ. ಕಷ್ಟ ಬಂದಾಗ ಹೆದರಬೇಡ, ಬಾಬಾ ಅವರನ್ನು ಅಪ್ಪಿಕೊಳ್ಳು. ಅವಳು ಪ್ರತಿದಿನ ದೀಪ ಹಚ್ಚುತ್ತಾ ಹೇಳುತ್ತಾಳೆ, "ಬಾಬಾ, ನನ್ನ ಹೃದಯದ ಬಾಗಿಲು ಸದಾ ತೆರೆದಿದೆ, ನೀವೇ ಒಳಗಿದ್ದೀರಾ." ಈ ಕತೆ ನಿನ್ನ ಹೃದಯ ಮುಟ್ಟಿದರೆ ಸಾಯಿರಾಮ್ ಅಂತ ಒಮ್ಮೆ ಬರೆಯಿ ಬರೆಯಿರಿ ಮತ್ತು ನನ್ನ ಚಾನಲನ್ನು ಸಾಯಿ ಸಾನ್ವಿಯ ಭಕ್ತಿಲೋಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿದಿನ ಬಾಬಾ ಅವರ ಆಶೀರ್ವಾದದ ನಿಮ್ಮ ಮನೆಗೆ ತಲುಪಲಿ. ಓಂ ಸಾಯಿರಾಮ್.